ಬೋಳಿ ಮಗನೇ ಏ ಪುಟ್ಟ ತರಳ್ಕೊಂಡೆ ಬುಲೆಟ್ ಬೋಳಿ ಮಗನೇ ಏನ್ ಕೊಟ್ಟಿದೀಯಾ ನೀನು ಪರ್ಮಿಷನ್ ಕೊಟ್ಟಾ ಷೂಟ್ ಮಾಡಕ್ಕೆ ನಾನು ಬೋಳಿ ಮಗನೇ ತಂದು ನಂಗೇನು ಸುಪರ್ಟಾ ಬೋಳಿ ಮಗನೇ ಜಂಟಿ ಸರ್ವೆ ಮಾಡಿಸು ನಿಮ್ಮ ಎಷ್ಟು ಅಧಿಕಾರಿ ಬೌಂಡ್ರಿ ಕಲ್ಲು ಮಾಡ್ಲಿ ಬಿ ಬೌಂಡ್ರಿ ಕಲ್ಲು ಬೌಂಡ್ರಿ ಕಲ್ಲು ಫಿಕ್ ಮಾಡ್ಕೊಳ್ಳಿ ಅವ್ರು ಬೌಂಡ್ರಿ ಹಿಟ್ಟಿಂದ ಬುಟ್ಟ ತಲೆ ಒಡೆ ಬುಲೆಟ್ ಬೋಳಿ ಮಗನೇ ಏನಾರು ಯಾರೋ ನೀವು ಪರ್ಮಿಷನ್ ಕೊಟ್ಟ ಶೂಟ್ ಮಾಡಕ್ಕೆ ಯಾರೋ ನೀವು ಕೊಟ್ಟು ಬೋಳಿ ಮಗನ ನಿನಗೆ ಎದ್ದು ಬದ್ದು ಬಿಡ್ತೀನಿ ಚಿಂತ ಮಂದಾಗಿ ತಂದು ಜನಗಳ ಮೇಲೆ ಶೂಟ್ ಮಾಡ್ತೀಯ ಬೋಳಿ ಮಗನ ಏನ್ ಸೇಫ್ಟಿಯಾಪಿತು ಭೋಳಿ ಮಗನ ನಿಂಗೆ ಅದು ಶೂಟ್ ಮಾಡಕ್ಕೆ ಯಾರು ಹೇಳ್ತಾರೆ ನನಗೆ ಎಂತ ಶೂಟ್ ಮಾಡ್ತೀಯ ಜನಗಳ ಮೇಲೆ ಇನ್ನಾರು ಮಾಡಿದೆ ಆದರೆ ನಿಮಗೆ ಪರ್ಮಿಷನ್ ಕೊಟ್ಟರೆ ಏನು ಮಾಡಕ್ಕೆ ಏನ ಮಕ್ಕಳ ತಂದು ಅಪ್ಪನ ಹಾಸ್ತೀನಿ ಎಲ್ಲ ಹೇಳಷ್ಟು ಕೇಳ ಅಂಚೆ ಜಂಟಿ ಸರ್ವೆ ಮಾಡಿಸು ಅಲ್ಲಿ ಗಂಡ ಅಲ್ಲಿ ಮಾಡೋದೇನು ಕೆಲಸ ಮಾಡ್ತೀನಿ ನೋಡ್ತೀನಿ ನಾನು ಆಟ ಆಡ್ತಾ ಇದ್ದಾನೆ ನೀನು ಮೂರು ವರ್ಷದಿಂದ ಹೇಳ್ತಾ ಇದ್ದೀನಿ ಜಾಯಿಂಟ್ ಸರ್ವೆ ಮಾಡಿಸಿ ಅಂತ

ಏ ಪೊಲೀಸ್ ಕರ್ಕೊಂಡು ಎದುರಿಸ್ತಾ ಇದೆಯಾ ಮಾಡ್ತಾ ಇದ್ದೇನ ನೀವು ಇದನ್ ಮಾಡ್ತಾ ಇದೀಯ ಏನ್ ಜನಗಳು ಯಾವ್ ಕೋಲಿಸ್ಬೇಕು ಸೂಟ್ ಮಾಡಕ್ಕೆ ಯಾರು ನಿನ್ಗಿಂತ ನಮಗ್ ಚೆನ್ನಾಗ್ ಗೊತ್ತು ನಿಮ್ಮ ಅರಣ್ಯ ನೀವು ಎಷ್ಟು ಮಾಡಿ ಹೆಂಗ್ ಇದ್ರಿ ಹೊಡಿತಾ ಲೂಟ್ ಆಡಿತಾ ಗೊತ್ತಿಲ್ವಾ

ಹೇಯ್ ಎಲ್ಲ ಕೇಳ ಡಿಕಾಮ್ ಮುಚ್ಕೊಂಡು ಜಂಟಿ ಸರ್ವೆ ಮಾಡಿಸು ಅಲ್ಲಿ ಗಂಡ ಕಾಲು ಇಡಬೇಡ ಅಲ್ಲಿ ಮಾಡೋದನ್ನು ಕೆಲಸ ಮಾಡ್ತೀನಿ ನೋಡ್ತೀನಿ ಏನು ಆಟ ಆಡ್ತಾ ಇದ್ದೀಯ ನೀನು ಮೂರು ವರ್ಷದಿಂದ ಹೇಳ್ತಾ ಇದ್ದೀನಿ ಜಾಯಿಂಟ್ ಸರ್ವೆ ಮಾಡ್ಸಿ ಅಂತ ಹೇಳ್ಬಿಡಿ ಯಾವಾಗ ಮಾಡಿದೀನಿ ಜಾಯಿಂಟ್ ಸರ್ವಿಗೆ ಯಾವತ್ತು ಮಾಡಿಸ್ತಿದ್ದೆ ಜಾಯಿಂಟ್ ಸರ್ವೆಗೆ ಯಾವನ್ನ ಹೇಳಿದ್ರು ಯಾರು ಇದ್ದ ಹೇಯ್ ಇನ್ನು ಮಾಡಿಸ್ತೀವಿ ಪೂರ್ತಿ ಮಾಡಿಸ್ತೀವಿ ನಿನಗೆ ಮಕ್ಕಳು ತಂದು ತಂದು ಬಗಲಿತಾ ಏಯ್ ಸುಂದರ ಜಾಂಗ್ಸರ ಮಾಡ್ತಿದಿಲ್ಲ ಏನಾರಾ ಮುಟ್ಕಿಟ್ಟಾ ಇಲ್ಲ ಏನಾರಾ ಕೆಲಸಕ್ಕೆ ತಿನ್ನು ಕೋಳಿ ಮಾಡ್ ನೋಡು ಅದು ಹೆಂಗ್ ಮಾಡ್ತೀಯಾ ನೀನು ಏ ಪೊಲೀಸ್ ಕರ್ಕೊಂಡು ಬಂದು ದಾದಾಗಿರಿ ಮಾಡ್ತಾ ಇದ್ದೆನಾ ನೀವು ದಾದಾಗಿರಿ ಮಾಡ್ತಾ ಇದ್ಯಾ ಇದೆನ್ ಮಾಡ್ತಾ ಇದ್ದೀಯಾ ನಮ್ಮ ದಾದಾಗಿರಿ ಕೋಳಿ ಮೇಲೆ ಶೂಟ್ ಮಾಡಕ್ ನಾನು ಆ ನಿನ್ಗಿಂತ ಅರಣ್ಯ ಚೆನ್ನಾಗ್ ಗೊತ್ತು ನಿಮ್ಮ ಅರಣ್ಯ ನೀವು ಎಷ್ಟು ಮಟ್ಟಿಗೆ ಉಳ್ಸರೆ ಹೆಂಗ್ ಲೂಟ್ ಹೊಡಿತಾ ಇದ್ದೀರಾ ಅಂತ ನಮಗೆ ಗೊತ್ತಿಲ್ವಾ

ಮೂರ್ ವರ್ಷದಿಂದ ಬಡ್ಕೊತಾ ಇದೀನಿ ಜಂಟಿ ಸರ್ವೆ ಮಾಡಿಸಿ ಜಂಟಿ ಸರ್ವೆ ಮಾಡಿಸಿ ಅಂತ ಇದ್ದೀರಾ ಏನ್ ಗ್ಯಾರಂಟಿ ಇಲ್ಲ ಇಲ್ಲ ಅಂತ ಹೇಳ್ತೀವಿ ಮರ್ಯಾದಿಂದ ಖಾಲಿ ಮಾಡ್ಕೊಂಡು ಜಂಟಿ ಸರ್ವೆ ಅಂಟಿ ಬಂದ್ ಗಿಂದಿರ ಇಲ್ಲಿ ಯಾವ ಮೇಲಧಿಕಾರಿ ನಿನ್ ಮೌಲ್ಯ ಅಧಿಕಾರಿಗೆ ഹിന വീഡിയോ